ಇವತ್ತು ಒಂದು ಈ ಕುರಿಗಾರರಿಗೆ ವಲಸೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ನೋವುಗಳು ಅನುಭವಿಸಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ರಸ್ತೆಯಲ್ಲಿ ಅಪಘಾತಕ್ಕಾಗಿರ್ಬೋದು, ಕರೆಂಟ್ ಸಿಕ್ಕಿರೋದು, ಇಂಥವು ಹಲವಾರು, ಮತ್ತೆ ಅಲ್ಲಿಯ ಮೇವು ತಿಂದಾಗ ಅಲ್ಲಿ ಕೆಲವು ಬೇರೆ ಬೇರೆ ರೋಗಕ್ಕೆ ತುತ್ತಾಗಿರ್ತಕ್ಕಂಥದ್ದು, ಇದೆಲ್ಲ ನೋಡಿದಾಗ ಇದಕ್ಕೊಂದು ಸೂಕ್ತ ಪರಿಹಾರನ ನಮ್ಮ ಏನು ಪಶುಸಂಗೋಪನಾ ಇಲಾಖೆ ಕಂಡುಕೊಂಡಿರ್ತಕ್ಕಂಥದ್ದು ತುಂಬ ಖುಷಿ ತರ್ತಕ್ಕಂಥದ್ದು. ಅದರಲ್ಲಿ ನಿಮಗೆ ವಲಸೆ ಹೋದಾಗ ಏನು ಕಾರ್ಡ್ ಕೊಡ್ತಾರೆ, ಕಾರ್ಡ್ನ ಅಲ್ಲಿ ನೀವು ಅಲ್ಲಿ ವೆಟರ್ನರಿ ಹಾಸ್ಪಿಟಲ್ ತೋರಿಸಿದ್ರೆ ಲಸಿಕೆನೂ ಅಲ್ಲೇ ಹಾಕಬೇಕು. ಮತ್ತು ಯಾರಾದರೂ ಕೂಡ ಅಲ್ಲಿ ವಲಸೆ ಹೋದಂಥ ಸಂದರ್ಭದಲ್ಲಿ ಆ ಕುರಿಗಳಿಗೆ ತೊಂದರೆ ಮಾಡೋದು ಮತ್ತೊಂದು ಮಾಡಿದ್ರೆ ಅವ್ರಿಗೆ 5 ವರ್ಷ ಶಿಕ್ಷೆ ಕೊಡೋದು, ಇದೆಲ್ಲ ರೀತಿ ಕಾನೂನನ್ನ ನಿಮಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸರ್ಕಾರ ಮಾಡಿದೆ. ಇದು ನಿಮಗೆ ಒಳ್ಳೆ ಕಾರ್ಯ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ನಾವು ಪ್ರಾಣಿಗಳನ್ನ ನಾವೆಲ್ಲವನ್ನೂ ಒಂದೇ ಕಡೆ ಹಿಡಿದಿಟ್ಕೊಳಕ್ಕಾಗಲ್ಲ. ಕುರಿ ಬೇಕಿದ್ರೆ ಒಂದು ಹೆಜ್ಜೆ ಹಿಡ್ಕೋಬಹುದು, ಮೇಕೆಗಳನ್ನ ಹಿಡಿದಿಟ್ಕೊಳಕ್ಕಾಗಲ್ಲ. ಅವು ಯಾವ್ದಾದ್ರು ಒಂದು ಸೊಪ್ಪು ಇದನ್ನ ಸಿಕ್ಕಿದಾಗ ಮುಟ್ಟುವಂತ ಕೆಲಸ ಆಗುತ್ತೆ. ಈ ರೀತಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಕಾನೂನನ್ನು ತಂದಿರತಕ್ಕಂಥದ್ದು ಒಂದು ಖುಷಿಯಾದ ವಿಚಾರ. ನಮ್ಮ ತಾಲೂಕಿನಲ್ಲಿ ಸುಮಾರು 1,64,62,144 ಕುರಿಗಳಿದಾವೆ. ಅದರಲ್ಲಿ ಇವೆಲ್ಲವನ್ನು ಕೂಡ ಆ ಒಂದು ಪಾಲನೆ ಪೋಷಣೆ ಮಾಡಲಿಕ್ಕೆ ಈಗ ಕಾಂತರಾಜ್ ಅವರು ನಿಮ್ಮ ಜೊತೆ ಇದ್ದಾರೆ. ಮೇಕೆಗಳು ಕೂಡ 39,836 ಕುರಿ ಮೇಕೆಗಳು ಕೂಡ ಇದ್ದಾವೆ. ಇದೆಲ್ಲವನ್ನು ರಕ್ಷಣೆ ಮಾಡೋದು, ಆರೋಗ್ಯವಾಗಿ ಇಟ್ಕೊಳ್ಳುವಂಥದ್ದು, ಮತ್ತೆ ಅವಕ್ಕೆ ಏನಾದರೂ ಕೂಡ ಆಕಸ್ಮಿಕವಾಗಿ ಮರಣ ಹೊಂದಂಥ ಸಂದರ್ಭದಲ್ಲಿ ಅವಕ್ಕೆ ನೀವು ಏನು ನಿಮ್ಮ ಕಾರ್ಡಲ್ಲಿ ಇರ್ತಾರೆ ಅವ್ರಿಗೆ ಪರಿಹಾರವನ್ನು ಕೊಡಿಸ್ತಕ್ಕಂಥ ಕೆಲಸ ಎಲ್ಲದನ್ನು ಕೂಡ ಮಾಡಲಿಕ್ಕೆ ಇವತ್ತು ನಮ್ಮ ಪಶುಸಂಗೋಪನಾ ಇಲಾಖೆ ನಿಮ್ಮ ಜೊತೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ಮೊದಲೇನು ಮಾಡಬೇಕು, ನೀವು ಕುರಿಗಾರರು ಮೊದಲು ಕಾರ್ಡನ್ನು ಮಾಡಿಸ್ಕೋಬೇಕು. ಕಾರ್ಡನ್ನು ಮಾಡಿಸ್ಕೊಂಡು ನಿಮ್ಮ ಎಷ್ಟಿದ್ದಾವೆ ವರ್ಷ ವರ್ಷ ಅದನ್ನ ನೀವು ಹೆಚ್ಚಾದಂಗೆ ಭರಿಸ್ತಾ ಹೋದ್ರೆ ಖಂಡಿತ ಅದಕ್ಕೆ ಏನೇನಾಯ್ತು ನಿಮ್ಮನ್ನ ಬಂದು ಅಲ್ಲೇ ಬಂದು ನಮ್ಮ ವೈದ್ಯರೆಲ್ಲರೂ ಕೂಡ ಅದನ್ನ ಪರಿಹರಿಸಲಿಕ್ಕೆ, ಅಲ್ಲಿ ನಿಮಗೆ ಅದು ಲಸಿಕೆಗಳನ್ನ ಹಾಕ್ಲಿಕ್ಕೆ ಅವಕಾಶಗಳಾಗ್ತದೆ. ಇದನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ಇಲ್ಲಿ ಇವತ್ತು ನಿಮಗೆ ನಾವೆಲ್ಲ ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಗೆಲ್ಲರಿಗೂ ಕೂಡ ಅನುಕೂಲ ಆಗೋ ನಿಟ್ಟಿನಲ್ಲಿ ಕಾರ್ಡನ್ನು ಕೂಡ ವಿತರಣೆ ಮಾಡ್ತಾ ಇದ್ದೇವೆ. ಅದರ ಬಳಕೆ ಮಾಡಿಕೊಂಡು ನೀವೆಲ್ಲ ವಲಸೆ ಹೋದಂಥ ಸಂದರ್ಭದಲ್ಲಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದ್ಸಿ ನನ್ನ ಮಾತು ಸಿದ್ದಣ್ಣ.